ಏನಪ್ಪ ತುಪ್ಪದ ಏನು ಅಜ್ಜನ ಕರ್ಸಿಂದಿ?
ಏನಿಲ್ಲ, ಸಿಡ್ನಳ್ಳಿಗೆ ಹೋಗಿದ್ದಪ್ಪ ಅವತ್ತು.
ಹಾಂ.
ಈತ ಬೇಟೆ ಬಂದ.
ಜಾತ್ರೆ ಇತ್ತು, ಉಣಕತ್ತಿದ್ನ.
ಉಣ್ಣಕತ್ತಿದ್ಯಾ.
ಹಾಂ.
ತಾನು ಬಂದು ಹಿಂಗ ನೋಡು, ನಮ್ಮೂರಾಗ ಒಂದು ಕನ್ಯೆ ಐತೇನು, ಮತ್ತೆ ಇದ್ರೆ ಹೇಳ.
ಹಾಂ.
ಮತ್ತೆ
ಅದು ಇದು ಮರ, ಅದು ಇದ್ರದ್ದು ತಿಮ್ಮಾಪುರದಲ್ಲ ಅದು.
ಮತ್ತೆ ಅದ ತಿಮ್ಮಾಪುರದ ಮತ್ತೆ ಅದು.
ಹಾಂ.
ನೀನು ಅನ್ನೋದು ಹೇಳಿದ್ದೆ.
ಹಾಂ, ಮತ್ತೆ ಅವತ್ತು ಎಲ್ಲಿ ಹೇಳಿದ್ವಲ್ಲ.
ಓ ನೀನು ಅದು ಏನು ಮಾಡಿ ಬ್ಯಾ ಬಿಡು, ಸಣ್ಣ ಏನು ಮಾಡೋದು, ಚಿಕನ್ ಮಾಡೋದು.
ಏ ಸಣ್ಣದಲ್ಲ, ಏ ಚಿಕನ್ ಅವತ್ತು ಫೋಟೋ ತೋರಿಸಿದ್ಯಲ್ಲ,
ಮತ್ತು ನೀನೊಂದು ಯಾವ್ದ ಗಂಡ ತೀರ್ಕೊಂಡನ ಅಂತ
ಹಾಂ,
ಅದು
ಅಂದೆಲ್ಲ
ಇದೆ ಇದೆ.
ಚಳರಿದ್ದದು. ಮತ್ತೆ ಇತ್ತು
ಅಜ್ಜ. ಈಗ ತಡಿ, ನಾನು ಒಂದು ಹೇಳ್ತೀನಿ.
ಹ್ಞೂ ಹ್ಞೂ
ಈಗ ಆತ ಮಾತಾಡೋದು ಪಾಪ, ಈಗ ಆತ ಏನೋ ಒಂದು ಕನ್ಯೆ ಅದಾವ, ಏನೋ ಒಂದು ಪರಿಚಯದ ಮೇಲೆ ಹೇಳಿರ್ಬೋದು ಅನ್ಕ.
ಹಾಂ ಹಾಂ
ಈಗ ನಾವು ಕನ್ಯೆ ನೋಡಕ್ಕೆ ಹೋದ್ವಿ, ನಿನ್ನ ಈಗ ಕರ್ಕೊಂಡು ಹೋದ್ವಿ ಅನ್ಕ, ಅವರು ಇನ್ಕಮ್ ಕೇಳ್ತಾರೆ.
ಹಾಂ
ಆ ಅಮ್ಮ ಬಂದು ಜೀವನ ಮಾಡಕ್ಕೆ ನಿನ್ ತಕ್ಕ ಬೇಕಲ್ಲ, ಅದ ಬೇಕು.
ಹಾಂ ಅದೇ.
ಏನೈತಪ್ಪ ನಿನಗೆ ನಿಂದಾದ ಏನೈತಿ?
ಏನೈತೆ ಅಂದ್ರೆ ಮನೆ ಐತೆ, ಗಾಡಿ ಐತಿ, ಹೊಲ ಎಂಟು ಎಕರೆ ಹೊಲ ಐತೆ.
ಹಾಂ ಹಾಂ. ಎಂಟು ಎಕರೆ ಹೊಲ.
ಹೊಸ ಅಂದ್ರೆ ಬಗೆಹರ್ತೈತೆ ನೋಡೋದು ಹೊಲ ಇದ್ದದ್ದು ಅದು ಏನು ಕೊಟ್ಟಿಲ್ಲ ಹನ್ನೆರಡು ತಿಂಗಳ.
ಹಾಂ, ಇರ್ಲಿ, ಮಕ್ಳು ಇದ್ದಿಂದೆ ಕೂದ್ಲಿದ್ದಿಂದೆ ತೊಡಕ್ ಬೀಳದ ಅಜ್ಜ.
ಈಗ ಗೊಬ್ಬರ ನೋಡೋದಕ್ಕೆ ಈಗ ಎಲ್ಲರಿಗೂ ಅದಿಗಡ್ಸಿ ನೋಡವ ನಮ್ಮನ್ನು.
ಇರ್ಲಿ ಇರ್ಲಿ, ಈಗ ನೀನ ಬೇಕಾದಂಗ ಈ ಸಿದ್ನಳ್ಯಾಗ ಅಂತಾರ,
ಅದಕ್ಕೆ ಇದು ಇದನ್ನು ಇದು ಮಾತಾಡೋ ಮಾತು ಇದನ್ನು ಅಲ್ಲಿ ಕನ್ಯಾ ತಗೋಣ ಕುಕ್ಕಲ್ಲಿ ಇದನ್ನ ಹಾಕಿದ್ರೆ ಅಲ್ಲಿ ಲೆಕ್ಕ ಹಾಕಲ್ಲ ಅದು.
ಮತ್ತೆ ಆಗಂಗಿಲ್ಲ. ನೀ ಕರೆಕ್ಟ್ ಇದ್ದದ್ದು ಅಷ್ಟೇ ಹೇಳು, ನೀ ಜಗಳ ಪಗಳ ಮಾಡಿದ್ದು ಹೇಳ್ಬೇಡ.
ಹಾಂ, ಅಷ್ಟ ಈಗ. ಹಾಂ, ಅದನ್ನ ಹೇಳ್ಬಾರ್ದು.
ಈಗ ನೀನ್ ನಿನ್ನ
ಮೂ ಮೂರು ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಐತಿ ಹೊಲ ನಂದು.
ನಿಂದು ಮೂರು ಎಕರೆ ನಾ ಇಪ್ಪತ್ತು ಗುಂಟೆ
ಇಪ್ಪತ್ನಾಲ್ಕು ಗುಂಟೆ ಹೊಲ ಬಿ ನಮಗೆ ಬಿಡುಗಡೆ.
ಬಿಡ್ಗಾಡಿ, ಮತ್ತು ಆಸ್ತಿ
ಹ್ಞೂ, ಉಳ್ದದ್ದು ಏನೈತೆ ಅವ್ರು ಹಂಚ್ಕೊಂಡು ಉಣ್ಬೇಕು ಮೂವರು.
ಅವ್ರು ಹಂಚ್ಕೊಂಡು ನೋಡ್ಬೇಕು.
ಹಾಂ
ನಿನ್ನ ಮಾಡ್ಕೊಂಬಂದಕ್ಕಿಗೆ ಮೂರು ಎಕರೆ ಇಪ್ಪತ್ತು ಗುಂಟೆ, ಇಪ್ಪತ್ನಾಲ್ಕು ಗುಂಟೆ.
ಹಾಂ, ಮೂ ಇಪ್ಪತ್ನಾ ಇಪ್ಪತ್ನಾಲ್ಕು ಗುಂಟೆ. ಹ್ಞೂ
ನೋಡ್ರಿ ದೈವ, ನಿಮ್ಮ ಹೆಸ್ರು ಏನೈತಲ್ಲ?
ಹ್ಞೂ ಹನುಮಗೌಡ ಸಿಗ್ನಲ್
ಹನುಮಗೌಡ ಸಿಡ್ನೇಳಿ ಅವರು ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿದ್ದರು, ಚಿಕ್ಕಸುಳ್ಕೇರಿ ಗ್ರಾಮಕ್ಕೆ.
ಏನೋ ಮಾಡ್ತಾನೆ
ಏ ಸುಮಾರು ಮತ್ತೆ.
ನಮ್ಮ ತುಪ್ಪದಂತ ಹೇಳಿ ಇವರು ಅಲ್ಲಿ ಏನೋ ಸಿದ್ನಳ್ಳಿಯಾಗ ಜಾತ್ರೆಗೆ ಭೇಟಿಯಾಗಿದ್ರಂತ, ಕನ್ಯೆ ಅದಾವ ಅಂತ ಹೇಳಿದ್ರಂತೆ. ಅದ್ರ ಸಂಬಂಧ ಪಾಪ ಗಾಡಿ ತೊಗೊಂಬಂದನ.
ಹಾಂ,
ಮುದೇತ ಒಳ್ಳೆ ಮುದೇತ, ಏನೋ ಒಂದು ಅನಿವಾರ್ಯವಾಗಿ ಮದುವೆ ಆಗ್ಬೇಕು, ನನ್ನ ಜೀವನ ನೋಡೋರು ಬೇಕು ಅಂತ
ಯಾರು ಇರ್ಬೇಕು, ತಾನ ಮಾಡ್ಕೋಬೇಕು, ತಂದೆ ತಿನ್ಬೇಕು.
ದಾನ ಮಾಡ್ಕೊಂಡು ಬೇಕಾದ್ರೆ ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಹೊಲ ಐತಿ.
ನೀರು ಹೋಗ್ತೈತಿ.
ನೀರು ಎಷ್ಟೈತಿ?
ಮೂವತ್ತು ಪೂ ನೂರ ಮೂವತ್ತನೇ ಫೂಟ್ನಾಗ ಎರಡು ಇಂಚ್ ನೀರು, ಎರಡು ಯಾಕೆ ಎರಡೂವರೆ ಇಂಚ್ ಹೋಗ್ತೈತಿ.
ಹಾಂ, ಮೂ ನೂರ ಮೂವತ್ತು ಫೂಟು ಬೋರ್ ಹಾಕ್ಸ್ಯಾನ ಅಜ್ಜ ಹೊಲ್ದಾಗ,
ಹಾಂ, ಅದ್ರಾಗ ಎರಡೂವರೆ ಇಂಚ್ ನೀರು ಹೋಗ್ತೈತಿ.
ಎರಡೂವರೆ ಇಂಚ್ ನೀರು ಒಯ್ತೈತಿ
ಮೂರು ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆದ ಹೊಲ್ದಾಗ ಹಂಗೆ ಹರಿತೈತಿ ಅದು ಹೊಲಕ್ಕೆ, ಅಂಥ ಹೊಲ ಅದು.
ನೀರಾವರಿ. ಮತ್ತು ಎಮ್ ಎಲ್ಲ ಬಾಳಿ ಅವು ಇವು ಉಳಿ ಬಾಳಿ ಬಿದ್ದು ಎಮ್ಮಿ ಪಮ್ಮಿ ಎಲ್ಲ ಮಾರಿಬಿಟ್ಟಾನ, ಈಗ ರೊಕ್ಕ ಇಟ್ಟಾನ.
ಹಾಂ, ಮಾರಿ ಬ್ಯಾಂಕ್ನಾಗ ರೊಕ್ಕ ಇಟ್ಟತ ಮೂರು ಮೂರು ಲಕ್ಷ
ಎಷ್ಟು ಇಟ್ಟಿಯಪ್ಪ ಅಜ್ಜ?
ಮೂರು ಲಕ್ಷ.
ಮೂರು ಲಕ್ಷ. ಏನು ವರ್ಷ ಅದನ್ನು ಹತ್ತಾಗ ಬಡ್ಡಿ ಎಷ್ಟು ಬರ್ತೈತಿ?
ಹಾಂ, ವರ್ಷ ಬಡ್ಡಿ ಅಂತ ಇಟ್ಟಿವಿ. ಬಡ್ಡಿ ಈ ವರ್ಷ ಅಂತೂ ಒಂದು ಸಾವಿರ ಕಡಿಮೆ ಮೂವತ್ತು ಸಾವಿರ ಕೊಡ್ತಾರೆ ನೋಡ.
ಹಾಂ, ಮೂರು ಲಕ್ಷ ರೂಪಾಯಿ ಬ್ಯಾಂಕ್ನಾಗ ಇಟ್ಟಾನ, ಅದ್ರ ಬಡ್ಡಿ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ,
ಹತ್ತು ಸಾವಿರ ರೂಪಾಯಿ ಬಡ್ಡಿ ಬರ್ತೈತಿ.
ಮೂವತ್ತು ಸಾವಿರ ರೂಪಾಯಿ ಬ ಬಡ್ಡಿ ಬರ್ತೈತಿ.
ಬರ್ತೈತಿ.
ತಿಂಗಳ ಗೌರ್ಮೆಂಟ್ಲಿದ್ದ ಒಂದು ಹನ್ನೆರಡು ಹನ್ನೆರಡು ನೂರು ರೂಪಾಯಿ ಪಗಾರ ಐತಿ.
ನೂರು ರೂಪಾಯಿ ಪಗಾರ ಐತೆ, ಅಕ್ಕಿ ಕೊಡ್ತಾರೆ, ಎಲ್ಲರಿಗೂ ಬರ್ತದೆ ಬಿಡೋದು.
ಅಕ್ಕಿ ಪಾಕಿ ಎಲ್ಲ ಬರ್ತಾವೆ ಬರ್ತಾವೆ ಬರ್ತಾವೆ.
ಅಕ್ಕಿ ಬರ್ತದೆ, ಎಲ್ಲರಿಗೆ ಕೊಡ್ತಾರೆ.
ನಂತಾಗ ಗೌರ್ಮೆಂಟ್ನಾಗ.
ಈಗ ಆ ಹೆಣ್ಣು ಬಂದ ಹೆಣ್ಮಗಳ ಹೆಸರಲ್ಲಿ ರೇಷನ್ ಕಾರ್ಡ್ ಮಾಡಿಸ್ಬಿಟ್ರೆ ನಿನ್ನ ಒಂದಿಷ್ಟು ಜಾಸ್ತಿ ಬರ್ತಾವ ನೋಡಮ್ಮ.
ಹಾಂ ಹಾಂ ಇನ್ನು
ಈ ಮುದೆತ್ತನ ಮಾಡ್ಕೊಂಡಾರು ಪುಣ್ಯಾತ್ಮರ ಆಗ್ತೀರಿ. ಯಾಕಂದ್ರೆ ಈಗಿನ ಕಾಲಕ್ಕೆ ಒಂದು ಎಕರೆಗೆ ಕೋಟಿ ರೂಪಾಯಿ ರೊಕ್ಕ ಬಾಳ್ತಾವ. ಅಂಥದ್ರಾಗ ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಹೊಲ,
ಏನು ಮಾಡೋದು ಕರಿತೇನೆ ಐತೆ ಅಲ್ಲಿ
ಇಲ್ಲ ಸ್ವಾಮಿ.
ಮತ್ತು ಐದು ಅಂಕಣ ಮನೆ ಐತಿ, ಬೇಕಾದಂಗೆ ಅದಾನ.
ಮಾಸ್ಟರ್ ನೋಡ್ತಾರತ್ತ ಹೋಗಿ. ಹಾಂ
ವರ್ಷಕ್ಕೊಂದು ಮೂವತ್ತು ಸಾವಿರ ರೂಪಾಯಿ ಬರೀ ಬಡ್ಡಿ ಬರ್ತೈತಿ. ಗಂಟು ಹಂಗ ಐತಿ. ಒಂದು ತಿಂಗಳ ತಿಂಗಳ ಹನ್ನೆರಡು ನೂರು ರೂಪಾಯಿ ಇದ್ರಂಗೆ ಪೇಮೆಂಟ್ ಬರ್ತೈತಿ. ಎಲ್ಲ ಬೇಕಾದಂಗೆ ಅದಾನ. ನೀವು ಯಾರಾರ ಈ ನನ್ನ ವಾಟ್ಸಪ್ನಾಗ ನಂಬರ್ ಹಾಕಿರ್ತೀನಿ, ಆ ನಂಬರಿಗೆ ಫೋನ್ ಮಾಡಿರಿ. ಯಾರನ ಇದ್ನಂದ್ರೆ ಈ ಮುದೆತ್ತಗೊಂದು ನಾವು ಕಲ್ಯಾಣ ಮಾಡ್ಬೇಕನ್ನೋದು ನಮ್ಮ ಆಸೆ. ನಮ್ಮ ಅಳಿಯ ಕೂಡ.
ಪೋಸ್ಟ್ ಆಫೀಸ್ನಾಗ ಮೂವತ್ತು ಸಾವಿರ ಅದಾವ, ಇಪ್ಪತ್ತು ಸಾವಿರ ಬಡ್ಡಿ ಬಂದತ್ತೆ.
ಹಾಂ,
ಏಟಾಕತ್ ನೋಡಿ ಲೆಕ್ಕಂಬ ಕೂಡು.
ಮೂವತ್ತು
ಮೂವತ್ತು ಸಾವಿರ ಪೋಸ್ಟ್ ಆಫೀಸ್ನಾಗ ಅದಾವ.
ಮೂವತ್ತು ಸಾವಿರ.
ಹಾಂ ಈಗ ಇಪ್ಪತ್ತು ಸಾವಿರ ಬಡ್ಡಿ ಕೊಟ್ಟಾರ.
ಹ್ಞೂ, ಮೂವತ್ತು ಒಂದು ಇಪ್ಪತ್ತು ಐವತ್ತು ಸಾವಿರ ಕಡಿಗೆ ಐತಿ.
ಕಡಿಗೆ ಐತಿ,
ಐವತ್ತು ಸಾವಿರ ರೂಪಾಯಿ ಈಗ ಸದ್ಯ ಆತನ ಕೈಯಾಗ ಅದಾವು, ಕಡಿಗೆ ಅದಾವ.
ಕಡಿಗೆ ಅದಾವು.
ನೀವು ಮುಂದೆ ಆತನ ಮನೆಗೆ ಬಂದು ಆತನ ಅನ್ನ ಆತನ ಮನೆಯದು ಅನ್ನದ ಋಣ ಇತ್ತಂದ್ರೆ, ಯಾರಾರ ಪುಣ್ಯಾತ್ಮರು ಇದ್ರಂದ್ರೆ, ಏನಾರ ಒಂದು ಸ್ವಲ್ಪ ಬಾಳಿವೆ ಗಿಳಿವೆ ಕೆಟ್ಟಿದ್ರ ಅಂಥವ್ರಿದ್ರೆ ಕೂಡ ನಾ ಮಾಡ್ಕೊಂತಾನ. ಆತ ಅಂತಕ್ಕಿ ಬೇಕು ಇಂತಕ್ಕಿ ಬೇಕಂತ ಅಂದಿಲ್ಲ, ಹೌದಲ್ಲ ಅಜ್ಜ?
ಒಳ್ಳೆ ಒಳ್ಳೆ ಹ್ಞೂ ಒಳ್ಳೆ ಇದ್ರೆ ಸಾಕು ಸಾಕು ಅಷ್ಟೆ.
ಒಂದು ಸ್ವಲ್ಪ ಒಳ್ಳೆಕ್ಕಿದ್ರೆ ಸಾಕು, ಚಂದಾಗಿ ಬಾಳಿ ಮಾಡ್ಕೊಂಡು ಹೋಗ್ಬೇಕು.
ಹಾಂ
ಅಜ್ಜನು ಚಂದಾಗಿ ಬಟ್ಟೆ ಒಗ್ಯೋದು, ಬರಿ ಒಗ್ಯೋದು, ಬಾಳಿ ಮಾಡ್ಕೊಂಡು ಹೋಗ್ಬಿಟ್ರೆ ಆತು.
ಹ್ಞೂ ಹಾಗೆ
ಐದು ಅಂಕಣ ಮನೆ, ನೀವು ಬೇಕಾದಲ್ಲಿ ಮಕ್ಕಬೋದು, ಇಷ್ಟಾಗಲ ಜಾಗ.
ಬೈಕ್ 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 ಐತಿ.
ಬೈಕ್ ಐತಿ ಅಜ್ಜಂದು.
ಹಾಂ
ನೀವು ಎಲ್ಲಿಗಾರ ಸಿನಿಮಾಕಾರ ಹೋಗ್ರಿ, ಊರಿಗ್ಯಾರ ಹೋಗ್ರಿ, ದಡ್ಡಿಗಾರ ತಗೊಂಡು ಹೋಗ್ರಿ ಗಾಡಿ ಲಾಸ್ಟ್ ಬೇಕಾದಂಗೆ ಅದಾನ.
ದಡ್ಗೆರೆ ಹೋಗ್ರಿ, ದಡ್ಗೆರೆ ಲಾಸ್ಟ್ ಲಾಸ್ಟ್ ಇದು.
ಏನಪ್ಪ ಈಗ ಒಂದು ಸ್ವಲ್ಪ ಹಾಂ ಗಾಡಿ ಮೇಲೆ ಕರ್ಕೊಂಡು ಹೋಗ್ತಾನ, ಗಾಡಿ ಮೇಲೆ ಕರ್ಕೊಂಬರ್ತಾನ.
ನಡ್ಕಂತ ಹೋಗಂಗಿಲ್ಲ, ಹೊಲ್ದಕ್ಕೆ ಹೋಗೋದು ಬರೋದು. ಹಾಂ
ನೀವು ಪುಣ್ಯ ಮಾಡಿರ್ತೀರಿ ಅಂತ ಅದ್ ಮಾಡ್ಕೋಬೇಕಾದ್ರೆ.
ಅಲ್ಲಿ ಹೊಲ್ದಾಗ ಹೊಲ್ದಾಗ ಇದು ಇದ್ರೆ ಹೊಲ್ದಾಗ ಇರ್ಬೋದು.
ಇದ್ರ ನಿಮಗೆ ನಾವು ಬೇಡಪ್ಪ ಊರ ಕುದಿಯಾಕತಿ ಅನ್ನಂದ್ರೆ ಹೊಲ್ದಾಗ ಇರ್ಬೋದು.
ಹಾಂ ಅದು ಹೊಲ್ದಾಗ ಹೊಲ್ದಾಗ ಇರ್ಬೋದು. ಯಾರು ಹೆಣ್ಮಕ್ಳು ಹೋಗಿರ್ತಾರೆ, ಎಲ್ಲಿಗೆ ಹೋಗ್ತಾವ ಅಂದ್ರೆ ಅಲ್ಲಿ ಹೋಗ್ಬೇಕಂತಂದ್ರೆ ಯಾರು ಹೋಗಿರ್ತಾಳೆ ಬರ್ತಿರ್ತಾರೆ. ಜಗ್ ಮಂದಿ ಹೇಳ್ತಾರೆ ನಾನು.
ಹ್ಞೂ.
ಏ ಪಾಪ ಈಗ ನೀನು ದಾರಿ ಹಿಡ್ದು ಹೊಂಟಿರ್ತಿ,
ಹಾಂ ಇದು ಈಗ ಹೊಸ್ರು ಕಾಸಿನ ದೊಡ್ಡ ರೋಡ್ನಾಗ ನಿಂತಾಳೆ ಒಬ್ಬಾಕಿ ಮಧ್ಯಾಹ್ನದಾಗ.
ಬರ್ತೀಯ ಬರ್ತೀಯನಮ್ಮ ಅಂದ್ರೆ ಬರ್ತಾರ ಪಾಪ.
ಇಲ್ಲಿ ಕೇಳಲ್ಲ ನಾನು. ಮತ್ತು ಯಾರು ಗಾಡಿ ಬರ್ತಾವೆ ಇಲ್ಲಿ ಯಾವ್ದಕ್ಕಾರ ಹೋಗ್ಕಳಾಗ ಅಂತ ಸುಮ್ಮನೆ ನಾನು ಅಂತ ಅಂತ ಹಂಗಂದು ನಾನು ನಿನಗೆ.
ಇಲ್ಲ ಅಂತ
ಏ
ಅಲ್ಲಿ
ಎಲ್ಲ ಹಂಗೇನಿಲ್ಲ.
ಇಲ್ಲ,
ಏ ನೀನು ಅದೇ ನಿಮ್ಮ ಬೀಗ್ರೂರು ಅದು ಯಾವ ತಿಪ್ನಾಳ
ಯಾರು ಹೇಳ್ಯಾರ ನನಗೆ?
ಬುಕ್ನೆಟ್ಟಿ.
ಬುಕ್ನಟ್ಟಿ ಅಲ್ಲಿ ಮೊನ್ನೆ ಒಂದು ಹೇಳಿದ್ರ.
ಗಾಡ್ರ ಹೇಳಿದ್ರ ಇದ್ರಾಗ ಐತಿ ನೋಡಿ, ಒಂದ ಮನೆ ಐತಿ ತಿಮ್ಮಾಪುರದಾಗ ಅಂದ.
ಹಾಂ ಹ್ಞೂ
ಇವು ತಿಮ್ಮಾಪುರದಾಗ ಅಂದಗಳು ಈ ತೋರಿಸಿದ ಹೆಣ್ಮಗಳು.
ಹ್ಞೂ
ಅದು ಫೋಟೋ ಹಾಕಿದ್ರಪ್ಪ ನಂಗೆ, ಫೋಟೋ ತೋರ್ಸು ಅಂದ, ತೋರಿಸಿದ.
ಹ್ಞೂ ಫೋಟೋ ಹಾಕಿದಕ್ಕೆ ತೋರಿಸಿದ.
ಅದು ಮನ್ಸಿಗೆ ಮನ್ಸಿಗೆ
ತೋರಿಸಿಂದ ಅದು ಇದಾಗಿ ಬಿಡ್ತದ.
ಹ್ಞೂ
ಬಂದ್ಬಿಡ್ತೈತಿ.
ಅದು ಒಂದು ಹುಡುಗಿ ಕುಂತ್ಕೊಂಡ್ಬಿಟ್ಟದ. ಆ ಹುಡುಗಿದ್ರೆ ಚಿಕ್ಕ ವಯಸ್ಸು, ಅದು ಒಪ್ಪಗಲ್ಲ ಅವರು.
ಅಲ್ಲ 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 ನೋಡ್ರಿ, ನಮ್ಮ ಅಜ್ಜನ ಬುದ್ಧಿ ಇದ್ರಾಗ ನೀವು ತಿಳ್ಕೊಬೋದು. ಸಣ್ಣ ಹುಡುಗಿ ತೋರ್ಸ್ಯ ನೀವ,
ತಿಳುವಳಿಕೆ.
ಇರಂಗಿಲ್ಲ ಅವಕ್ಕ.
ತಿಳುವಳಿಕೆ ಇರಂಗಿಲ್ಲ, ತಲೆ ಮೇಲೆ ಮಾಸರ್ಲಾರ್ದು ಮಾಡ್ಕೋಬಾರ್ದು.
ಹಾಂ, ಅಂಥವು ಪಾಪ ಅವ್ರಿಗೆ ಅಲ್ಲೇ.
ಆ ಅರ್ಧ ವಯಸ್ಸಾಧಾರಣ ಮಾಡ್ಕೊಂಡ್ರೆ ಅವರಿಗೆಲ್ಲ ತಿಳುವಳಿಕೆ, ಬಾಳ್ವಿದು ನಾಲೆಜ್ ಇರ್ತೈತಿ, ಚೆಂದಾಗಿ ಸಂಸಾರ ಸಾಗುತ್ತೆ ಅನ್ನುವಂಥ ಮಾತುಗಳನ್ನು ನಮ್ಮ ಅಜ್ಜವರು ಹೇಳ್ತಾರೆ.
ಹಾಂ
ಅದೇನಲ್ಲ, ಈಗ ನಾವು ನಾಲ್ಕತ್ತಲ್ಲಿ ಅಡ್ಡಾಡ್ತೀವಿ, ಎಲ್ಲಾರ ನಮಗೆ ಮೇಳದಲ್ಲಿ ನಾವು ನೋಡ್ತೀವಿ, ನೀನೇನು ಚಿಂತೆ ಮಾಡಬೇಡ ಅಜ್ಜ, ಇಷ್ಟು ದಿನ ಸುಳ್ಳಾದಂಗೆ ಇನ್ನು ಮ್ಯಾಗ ಸುಳ್ಳಾಗಲ್ಲ.
ಹಾಂ ಚಳರಿ ಚಳ ಚಳರಿದ್ ಬೇಡ, ಬೊಮ್ಮನಾಳ್ ಬೇಡ. ಬೊಮ್ಮನಾಗ ಹಿರೇಬೊಮ್ಮನಾಳ್ದು ಐತಂತ, ಅದು ಒಂದ ಮನೆ ಐತಂತ.
ಹಾಂ ಹಾಂ
ನಮ್ಮ ಮಂದ್ಯವ ತಳವಾರ ಹುಡುಗ ಹೇಳೋಣ ತಿಳ್ಕೊಂಬ
ಹಾಂ
ಹ್ಞೂ ಹ್ಞೂ
ಮೊದ್ಲಾಗ
ತಿಳ್ಕೊಂಬ ನೀನು ಸುಮ್ಮನೆ ಇತ್ತನ ಪೆಟ್ರೋಲ್ ಹಾಳು ಮಾಡಬೇಡ.
ಫೋಟೋ ಹಾಕ್ಯಂಡು ಹೋಗಿ ಫೋಟೋ ತಗೊಂಡು. ಹಾಂ
ಇಲ್ಲ ಇಲ್ಲ.
ಎದಕ್ಕಂದ್ರೆ ಇಟ್ಟಿಟ್ಕ ಅದು ಕೆಲಸ ಬಿಟ್ಟು ಬರ ಬರೋದಾಗಲ್ಲ,
ಹಾಂ ಹಾಂ ಅದಕ್ಕೆ
ಹ್ಞೂ
ಅದು ಸುಳ್ಳುನು ಹೇಳ್ಬಾರ್ದು.
ಹ್ಞೂ, ಸುಳ್ಳುನು ಹೇಳ್ಬಾರ್ದು.
ಯಾಕಂದ್ರೆ ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡಂತ ಹೇಳ.
ಅದನ್ನು ಅವ್ರ ಮನೆಯಿಂದ ಅಡ್ರೆಸ್ ಅವನ್ನೆಲ್ಲ ಬರ್ಕೊಂಬಂದು ನಂದು ಫೋಟೋ ತಕ್ಕಂದೆ ಈಗ ಇಲ್ಲಿ
ಎಲ್ಲ ತಿಳ್ಕೊ ತಿಳ್ಕೊಂಬರ್ತ ತಗೋ ಶೆಟ್. ಹ್ಞೂ ಹ್ಞೂ
ಹಾಂ, ಈತಂದು ಅಜ್ಜನ ಒಂದು ಎರಡು
ಇಲ್ಲದ ನೋಡಂತ ತೋರಿಸ್ಬಿಡ
ಹ್ಞೂ
ಫೋಟೋ ತಕೊಂಬಿಡಣ
ತೋರಿಸ್ಬಿಡು. ಅದನ್ನು ಒಪ್ಪಿದ್ರೆ ಒಪ್ಪಲ್ಲ ಅವ್ರು, ಒಪ್ಪಲ್ಲ ಅಂದ್ರೆ ಅಯ್ಯೋ ಒಪ್ಪಲಿಲ್ಲಪ್ಪ ಅಂತಂತ ಹೇಳಿ ಮಾತಾಡ್ಕೊಂಬಿಡೋದು ನಾವು.
ಹ್ಞೂ
ಅಷ್ಟೇ, ಮತ್ತೇನೈತೆ ಅದ್ರಾಗ?
ಮತ್ತೇನೈತೆ ಅದ್ರಾಗ?
ಹಾಂ
ಆಟ ಮಾಡಂತ.
ಹಾಂ, ನೀನು ಇನ್ನೂ ಬಾಯಲ್ಲಿ ಹೇಳಿ ಸುಮ್ಮನೆ ಬಂದೆ. ಅವಾಗ ಆಗಿಂದಾಗ ನಂಬರ್ ಕೊಟ್ಟವ. ಆ ಹೆಣ್ಮಕ್ಳಿಗೆ ಹಚ್ಚಿದ್ನ, ಇದು ಇದೇ ನಂಬರ್ ನೋಡ್ಬೇಕು ಅಕ್ಕ ಅಂತಂದವ.
ಹಾಂ ನಾನು
ಹ್ಞೂ
ಚಹಾ ಕುಡ್ದೀನಿ, ಮನೆಗೆ ಹೋಗಿ ಹೇಳೀನಿ. ಆ ಮ ಅವ್ರ ತಂಗಿನ ಮಾಡ್ಕೊಂಡೋಗ್ಯಾರ, ಅಕ್ಕ ಉಳ್ದಾಳಂತ ಈಗ.
ಹ್ಞೂ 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 ಹ್ಞೂ
ಅದು ಬಂದತ್ ನೋಡಿ, ಒಕ್ಕಲಿಗರ ಹುಡುಗ ತೆಲ್ಕ್ ಮುಖ್ಯವ
ಹ್ಞೂ ಹೇಳಿದ್ ನಾನು.
ಹೇಳ್ದವ.
ಹ್ಞೂ
ಈತ ಹೇಳಿಂದ ಅವ ಇದ್ರ ಬಂದು ನನಗೆ ಮುಂಗೈ ಆಡಕ್ಕೆ ಹೋದಲ್ಲಿ ಅವ ನಿಂತು ನನಗೆ ಆಗಿಂದಾಗ ಫೋನ್ನಾಗ ತಗೊಂಬಿಟ್ಟವ.
ಹ್ಞೂ ಹ್ಞೂ ಹ್ಞೂ
ಅವ ಎಷ್ಟು ಚಾಲಾಕಿದ್ದಾನವ, ನಂಬರ್ ಬರ್ಕಂದು
ಅಲ್ಲ
ಅಂತ ನಾ ನಾನು ಅಂತನ ಹಂಗೆ ಅದನ್ನ ಹೆಂಗೆ ಇಟ್ಕೊಂಡಿದ್ದಾನೆ, ಹೆಂಗೆ ಇಸ್ಕೊಂಡಿದ್ದಾನೆ ಕೇಳಿದ್ದಾನವ.
ಸು ಹೌದೌದೌದು, ಅಲ್ಲ ಸುಳ್ಳು ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು ಇವ.
ಹಾಂ, ಹಂಗಿರ್ಬೇಕು, ಹಂಗೆ ಸುಳ್ಳು ಹೇಳ್ಬಾರ್ದು. ಅವ ಏನೈತಿ, ಸರಿಯಾಗಿ ಕುಡಿತಾನೆ, ಕೋಳಿ ತಿಂತಾನೆ, ನಿಂಗತ್ರ ಹುಡುಗ ಅವ.
ಹ್ಞೂ ಹ್ಞೂ ಈಗ ನೋಡು, ಇವ್ ಇವ್ ನೀನು ಕೇಳ್ಕೊಂಬಂದಿಯಲ್ಲ, ಈತನ ಬಗ್ಗೆ ಒಂದು ಸ್ವಲ್ಪ ಜವಾಬ್ದಾರಿ ತಗೋಬೇಕು ನೀನು.
ಹ್ಞೂ, ಹಂಗದಾನವ. ಹ್ಞೂ, ಈತ
ಇಲ್ಲ ಒಳ್ಳೆ ಭೇಟಿ ಆಗಲಿಲ್ಲ ಈತ ಬರ್ತನಂದಲ್ಲ, ನಾನು ಅಲ್ಲಿಗೆ ಸುಮ್ಮನೆ ಆಯ್ತು.
ಇಲ್ಲ ಫೋನ್ ನಂಬರ್ ಕೊಡ್ಬೇಕಂತ ಹುಡ್ಕ್ಯಾಡಿನ.
ಈತ ಊರಾಗ ಬಂದು ನಿನಗೆ ಭೇಟಿ ಹಾಕನ, ಭೇಟಿಯಾಗಿ ಮಾತಾಡ್ತೀನಳಪ್ಪ ಅಂದ.
ನಂಬರಾರ ಇಸ್ಕೊಂಬ, ಅದನ್ನ ನಂಬರ್ ತಗ, ಆತ ಫೋನ್ ಮಾಡ್ತಿರ್ತಾನೆ ಅವಾಗ ಇವಾಗ.
ಹ್ಞೂ ಹ್ಞೂ
ಕಡೆಗೆ ನೀನಾರ ಫೋನ್ ಮಾಡಿ ಅಜ್ಜ ಹಿಂಗೆ ಹೇಳ್ಯಾರ.
ಒಪ್ಕೊಂಡಾರ ಅವರು ಅಂತ ಅಂತ ಹೇಳಿದ್ರೆ ಬರ್ತಾರೆ.
ಹ್ಞೂ ಅಜ್ಜ ಅಂತ ಅನ್ಬೇಡ ಮತ್ತೆ ನೀನು.
ಹಾಂ, ಅಲ್ಲಿ ನನ್ನ ಕೂಡ ಬತ್ನ ಕೂಡ ಮಾತಾಡ ಆದ್ರೆ ನೀ
ಹ್ಞೂ ಹ್ಞೂ ಇಲ್ಲ.
ಹಾಂ, ಅಲ್ಲಿ ಎಲ್ಲದೆ ಬಾ ಗೌಡಪ್ಪಣ್ಣ ಅನ್ಬೇಕು ನೀನು.
ಅಲ್ಲಿ ಅನ್ಬೇಡ. ಅವ್ರ ಜೊತೆಲ್ಲ ಸೂಕ್ಷ್ಮ ಮಾತಾಡಿ
ಹಾಂ
ಸೂಕ್ಷ್ಮ ಮಾತಾಡಿ ಬಂದ್ಬಿಡ್ಬೇಕು ನೀನು ಅಲ್ಲಿ.
ಆಯ್ತು.
ಹಾಂ, ಇಲ್ಲದ ಮಾತಾಡ್ಬಾರ್ದು ನೀನು.
ಇಲ್ಲದ್ ಮಾತಾಡ್ಬಾರ್ದು ಅಲ್ಲಿ.
ಯಾರನ್ನೋ ಒಂದು ಬಾಳಿ ಕೆಟ್ಟಿರ್ಬೋದು, ಏನೋ ಒಂದು ತೊಂದರೆ ಆಗಿರ್ಬೋದು.
ಗಂಡ ಸತ್ತಿರ್ಬೇಕು, ಓಡೋಗಿರ್ಬೇಕು, ಗಂಡ ಬಿಟ್ಟಿರ್ಬೇಕು,
ಗಂಡ ನೋಡ್ರಿ ಓಡಿ ಹೋದ್ರು ಪರವಾಗಿಲ್ಲ, ನನಗೆ ಗಂಡ ಸತ್ತಿರ ಪಾಪ ಅವರು ಅನಿವಾರ್ಯ ದೇವ್ರ ತಂದು ಮಾತದು, ಹಂಗಾದ್ರೂ ಪರವಾಗಿಲ್ಲ, ಒಟ್ಟು ನನಗೆ ಒಂದು ಹೆಂಡ್ತಿ ಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ.
ಸತ್ರ ಆತ ಇನ್ನೊಬ್ಬಕ್ಕೆ ಸವಾಸ ಮಾಡಿ ಬದ್ಲಿಕ್ಕೆ ಮಾಡ್ಕೊಂಡಿರ್ತಾನೆ. ಈಕಿನ ಬಿಟ್ಟು ಓಡಿ ಹೋಗಿರಲ್ಲ ಆಕೆ, ಬಿಟ್ಟು ಮಾಡ್ಕೊಂಡಿರ್ತಾನೆ.
ಹಾಂ ಹಾಂ ಹಾಂ
ಮತ್ತು ಅಂತ ಓಡೋದಕ್ಕೆ ಮೂವ ಮೂರು ತ ಮೂವರು ಐಟಮ್ ಆಕತ್ತಿದು.
ಹಾಂ ಹೌದಾ, ಹೌದು.
ಗಂಡ ಸತ್ತ ದೊಬ್ಬದ ಒಬ್ಬತ್ತ ಹೆಂಡ್ತಿ ಬಿಟ್ಟು ಬದ್ಲಿ ಮಾಡ್ಕೊಂಡಿರೋದು.
ಹಾಂ
ಒಬ್ಬಕ್ಕೆ ಮನೆಗೆ ಈಗ ಯಾರು ಕೇಳಲಾರ್ದ ಒಬ್ಬ ಹೋಗಿರ್ತಾಳೆ.
ಹೌದು ಹೌದು ಹೌದು.
ಮೂವರು ಇವರು.
ಇಂಥವ್ರು ಯಾರಿದ್ರು ನಮ್ಗೆ ಈ ಅಜ್ಜನ ನಂಬರ್ ಹಾಕ್ತೀನಿ ನಾನು.
ಹಾಂ ಹಾಂ
ಈ ಅಜ್ಜಗೆ ಫೋನ್ ಮಾಡಿರಿ, ತಿಳಿಸ್ರಿ. ಒಳ್ಳೇದು ಒಂದು ಇದ್ನ ಅಂದ್ರೆ ನಾಲ್ಕು ಅಕ್ಕಿ ಕಾಳು ಹಾಕಂಡ್ರಿ, ಅವ್ರ ಬಾಳ್ವೆ ಆಗುತ್ತೆ.
ಅದೇ ನಂಬರ್ ನಂಬರ್ ತಗೋಬೇಕು.
ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟಿ ಹೊಲ, ಮೂರು ಲಕ್ಷ ರೂಪಾಯಿ ಬ್ಯಾಂಕ್ನ್ಯಾಗ ರೊಕ್ಕ, ವರ್ಷಕ್ಕೆ ಈಗ ಐವತ್ತು ಸಾವಿರ ರೂಪಾಯಿ ಇದನ್ನ ಕೈಯಾಗದಾವ.
ಇಪ್ಪತ್ನಾಲ್ಕು ಗುಂಟೆ, ಐದು ಅಂಕಣ ಮನೆ, ಐದು ಅಂಕಣ ಮನೆ.
ಐದು ಅಂಕಣ ಮನೆ. ಗೌಡ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಅಡ್ಕೆ ಚೂರು ಹಾಕಲ್ಲ, ಒಂದು ಬೀಡಿ ಸೇದಂಗಿಲ್ಲ,
ಹಾಂ ಆಯ್ತು. ಹಾಂ
ಅಷ್ಟು ಸೂಕ್ಷ್ಮಿ. ಚಟದಲ್ಲಿ ಮಾತ್ರ ಯಾವುದು ಚಟ ಇಲ್ಲ. ಒಂದು ಮದುವೆ ಆಗ್ಬೇಕನ್ನೋದು ಮಾತ್ರ ಒಂದು ಐತಿ. ಏನೋ ನನ್ನ ಜೀವನಕ್ಕಾಗಲಿ ಒಂದು ಸ್ವಲ್ಪ ಅಡುಗೆ ಮಾಡಿಟ್ರೆ ಸಾಕು ಅನ್ನೋಂಥ ಭಾವನೆಗಳನ್ನು ಇಟ್ಕೊಂಡನ. ಯಾವರ ಮೂರು ಥರದಾಗ ಯಾವುದಿದ್ರು ಕನ್ಯೆ ಓಕೆ, ಒಂದು ಲಗ್ನ ಮಾಡ್ಬೇಕಂತ ಮಾಡೀವಿ.
ಮಕ್ಕಳ ಮಕ್ಕಳಿದ್ರ ಬ್ಯಾರೆ ಇದೀನಿ ನಾನು. ಮಕ್ಕಳು ಕೂಡ ಅವಾಗ ಅವ್ರು ಬ್ಯಾರೆ ಆಗಿಬಿಟ್ರು ಅಂದ್ರೆ ನಾನು ಬ್ಯಾರೆ ಇದೀನಿ ನಾನು.
ಹಾಂ, ಬ್ಯಾರೆ ಅದನ ನಾಳೆ ಮಾಡ್ಕೊಂಡವ್ರಿಗೆ ಮತ್ತೆ ತೊಂದರೆ ಆಕತಿ. ಅವ್ರ ಮಕ್ಕಳು ಇರ್ತಾರೆ, ಮೊದ್ಲಾಗಿನ ಮಕ್ಕಳು ಹಂಗ ಹಿಂಗ ಅಂತ ಇಲ್ಲ, ಬೇರೆ ಸ್ವಂತ ಅದಾನ.
ಹಾಂ ಅಂತಂದು ಹಿಂಗೆ ಅಂತಾರೆ. ಸ್ವಂತ ಅದೀವಿ ನಾವು ಮೂವರು.
ಮೊದ್ಲಾಗಿನ ಮಕ್ಳು ಎಷ್ಟು ಮೂವರು ಮಕ್ಳು ಅದಾರ, ಅವರೆಲ್ಲ ಬಿಟ್ಟು
ಅವ್ರು ಏನಿಲ್ಲ, ಅವ್ರು ಎಲ್ಲ ಲಗ್ನ ಮಾಡ್ಕೊಂಡಾರ, ಎಲ್ಲ ತಗೊಂಡಾರ.
ಮಕ್ಕಳು ಮೊಮ್ಮಕ್ಕಳನ್ನ ಬಿಟ್ಟು ಬೇರೆ ಅದಾನ ಸ್ವಂತ ಸ್ವಂತ ಜೀವನ.
ಹಾಂ ಹಾಂ ಸ್ವಂತ ಜೀವನ.
ನೀವು ಬಂದ್ರೆ ಆರಾಮ ಐದು ಅಂಕಣ ಮನೆ, ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟಿ ಹೊಲ, ಮೂರು ಲಕ್ಷ ರೂಪಾಯಿ ರೊಕ್ಕ, ಐವತ್ತು ಸಾವಿರ ರೂಪಾಯಿ ಬಕ್ಕಣದಾಗ ಐತಿ.
ಹೊಲ
ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಬಡ್ಡಿ ಬರ್ತೈತಿ.
ಬೈಕ್ ಐತೆ, ಬೈಕ್ ಅಡ್ಡಾಡಕ ಸೈಕಲ್.
ಹಾಂ, ಒಂದು ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಬೈಕ್ ಐತಿ. ನೀವೇನು ಹೊಲ್ದಾಗ ನಡ್ಕೊಂತ ಹೋಗಂಗಿಲ್ಲ, ಬೈಕಿನ ಮೇಲೆ ಹೋಗೋದು, ಬೈಕಿನ ಮೇಲೆ ಬರೋದು.
ಹ್ಞೂ
ನೀವು ಹೊಲ್ದಾಗಾರ ಇರ್ಬೋದು, ಮನೆಗಾರ ಇರ್ಬೋದು, ಎಲ್ಲ ಚೆಂದಾಗಿ ನಡಿತೈತಿ.
ಹ್ಞೂ
ತುಪ್ಪದ ಬರೇ ಸುಳ್ಳು ಹೇಳ್ಬಾರ್ದು ಯಾವತ್ತಿಗೆ ಮನುಷ್ಯ.
ಹಾಂ, ಇಲ್ಲ ಇಲ್ಲ ಇಲ್ಲ, ಸುಳ್ಳು ಹೇಳಗಲ್ ತಗೋ.
ನೀನ ಅದು ಏನೈತಿ, ಯಾವ ಹೆಣ್ಮಗಳು ಅದನ್ನು ಒಂದು ಸ್ವಲ್ಪ ತಿಳಿಸು ಅಜ್ಜಗೆ.
ಈಗ ಅಂದ್ರೆ ಈತ
ತಿಳ್ಕೊಂಬಂದು ತಿಳ್ಕೊಂಬಂದು ಹಾಕಲ್ಲ ಹೋಗಲ್ಲ ಅನ್ನೋದು ಗುರ್ತಾಗಿಬಿಡ್ತದೆ.
ತಿಳ್ಕೊಂಬರ್ತೀನಿ ತಗ ನಾನು. ತಿಳ್ಕೊಂಬಂದ ತಿಳ್ಕಂದ ನೀನು ನನ್ನ ನಂಬರ್ ಒಯ್ಯಿ,
ಹಾಂ,
ಹ್ಞೂ ಅದ
ಫೋನ್ ಹಚ್ಚಿ ನಾನಾರು ಹೇಳ್ತೀನಿ, ನೀನು ಅವತ್ತು ಬರಂತೆ.
ಹ್ಞೂ
ನೀನೇ ಹೊಡೆದು ಬಿಡು, ಇಲ್ಲೇ ಬಂದು ಬಿಡ್ತೈತೆ ಅದು. ನೀನು ಸುಳ್ಳ ಕೂತ್ಕೊಂತದ.
ನೋಡ್ರಿ, ಯಾರೋ ಈ ವಿಡಿಯೋವನ್ನು ಮುದಿಯತನ ಅಕ್ಕಿ ಕಾಳಾಗ ಮಟ್ಟ ನಾನು ವಿಡಿಯೋ ಹಾಕಲ್ಲ. ಯಾಕಪ್ಪ ನೀವು ಮಾತಾಡಿದ್ರಿ ವಿಡಿಯೋ ಹಾಕಿಲ್ಲ ಅಂತ ಅನ್ಬೇಡ್ರಿ.
ಹಾಂ
ಯಾಕಂದ್ರೆ ಈ ಅಜ್ಜಂದು ಸ್ವಲ್ಪ ಕಲ್ಯಾಣ ಕಾರ್ಯ ಆಗ್ಬೇಕು, ಆಮೇಲೆ ಈ ವಿಡಿಯೋ ಹಾಕ್ತೀನಿ.
ಹಾಂ ಹಾಂ ತಗೊಂಡು ಈಗ ಗಾಡಿ ನಿಂತಿದ್ದೆ ಅಲ್ಲಿ ನನಗೆ ವೆಂಕಟಾಪುರದಾಗ ಐತೆ ಅಂತಂದು.
ನೋಡ್ರಿ ಹಿಂಗೆ.
ನೀನು ಲಗ್ನ ಆತ ಮುರಬಟ್ಟಿ ಮಾಡಬೇಡ, ಸುಮ್ಮನೆ ಬಾ ಆಯ್ತ ಕುತ್ಕೋ ಬಾ.
ಲಗ್ನ ಆಗತ್ತಾನ ಬುಡ್ಗಲ್ಲ ಆಯ್ತಾ, ವಿಡಿಯೋನ ಬುಡ್ಗಲ್ ಲಗ್ನ ಆಗತ್ತಾರ. ಯಾವಾಗ ನೀನು ಅಕ್ಕಿ ಕಾಳ ಆತ ಸೋಮನಾಥ ಅವತ್ತು ಬಿಡ್ತೀನಿ.
ಕೋರ್ಟ್ ಮುಖ್ಯಾಗ ಅಲ್ಲಿ
ಈತ ಅಜ್ಜ ಏನಂದ್ರ ಅಜ್ಜನ ಅಯ್ಯೋ ತಪ್ಪ ತಪ್ಪ
ಅಜ್ಜಂತ ನೋಡಾಗ ಅದ್ರಾಗ ಹೋಗತ್ತಿಲ್ಲ ಅಜ್ಜಂದ್ರೆ ಅದ್ರಾಗ
ಇಲ್ಲಿ ಖರೆ ಇಲ್ಲ ಇಲ್ಲ ಫೇಲ್ ಆಗದ
ತಡಿ
ಹೋಗತ್ತಿಲ್ಲ ಅಂತ
ಆ ಮಾತು ತಕನ್ ಆ ಜನ ತಕೊಂಬಿಡ್ ತೆಗೆದು ಬಿಡ ಅದ್ರಾಗ.
ತಡಿ ಇಲ್ಲ ಆಯ್ತಾಯ್ತು.
ಹಾಂ
ಸಿದ್ನಳ್ಳಿ ಗೌಡ್ರು ಏನಂದ್ರ ಅಂದ್ರ
ಹಾಂ ಆ ಗೌಡ್ರ ಹೇಳ ಒಪ್ಪಿಗೆ ಅಂದ.
ಗೌಡ್ರು ತುಪ್ಪದ ಅಲ್ಲಿ ಜಾತ್ರೆಗೆ ಹೋಗ್ಯಾನ ಮಾಮ.
ಹಾಂ ಹ್ಞೂ
ಜಾತ್ರೆಗೆ ಹೋದಾಗ ಈತಗ ಕನ್ಯೆ ಐತೆ ಅಂತ ಹೇಳಿದ್ನಂತೆ.
ಹ್ಞೂ
ನೂರ ಮೂವತ್ತು ಫೂಟು ಬೋರ್ ಹಾಕ್ಸ್ಯಾನ, ಎರಡೂವರೆ ಇಂಚು ನೀರು ಹೋಗ್ತೈತಿ.
ಹ್ಞೂ
ಹ್ಞೂ
ನೀರು ಬಿಸಿತ
ಹೊಲಕ್ಕ ಹರಿತೈತೆ ಅದು ಅಂತಂದು ಹೇಳಿ ನೆಲೆ ಅದ್ರಾಗ ಮುಗೀತದೆ.
ಹೊಲಕ್ಕೆ ಹರಿತೈತೆ ಅಲ್ಲ, ಹೊಲಕ್ಕೆ ಹರಿತೈತೆ ಅಂದ್ರೆ ಆತು ಬಿಡು, ಮತ್ತೆ ಅವ್ರು ಕೊಡಕ್ಕೆ ಯಾಕೆ ಹೊಲಕ್ಕೆ ಹರಿತೈತೆ ಅಂದ್ರೆ ಯಾಕೆ ಕೊಡಗಲ್ಲ ಅವ್ರು?
ಅಲ್ಲಿ ದೊಡ್ಡ ನೀರು ಐತೆ, ದೊಡ್ಡ ನೀರು ಐತೆ ಬಿಡ.
ಕೊಡ್ತಾರ ಬಿಡ್ತಾರ ಹೆಂಗ ಅನ್ಬೇಕು.
ಅವ್ರು ಯಾಕೆ ಕೊಡಗಲ್ಲ? ಹೊಲಕ್ಕೆ ಹರಿತೈತಪ್ಪ ನಿನ್ನ ಡ್ರಿಪ್ ಕರಿತೈತಪ್ಪ ಅಂದ್ರೆ ಸಣ್ಣ ಐತೈತೆ ಅಂತಂದ್ರೆ.
ಹಾಂ, ಸಣ್ಣ ನೀರು.
ನಿಮ್ಮ ಬ್ಯಾಡಗೆ ಅದು
ಗೋಸ್ಲಾರ ನಮ್ದು.
ನಮಗೆ ಬೀರಕರು ಅವ್ರು ಇಬ್ರು.
ಹ್ಮ್
ಬೀಗ್ರ.
ಹಾಂ, ಬೀಗರಕರು.
ಮತ್ತೆ ಇಲ್ಲೇ ಬೀಗರು ಸಿಕ್ರಲ್ಲ
ಹಾಂ, ಗೋಸಲ ನಾವು ಮುಗ್ ಮುಮ್ಮಡ್ಲಾರ ನಾವು ಬೀಗರು ನೋಡಿವ್ರ.
ಚಾ ಕುಡ್ದಂಗಾತ ಬೀಗ್ರ ಸಿಕ್ಕಂಗಾತ ಅಲ್ಲ, ಚಾ ಕುಡ್ದಂಗಾತ ಬೀಗ್ರ ಸಿಕ್ಕಂಗಾತ.
ಹ್ಞೂ
ಗೋಸ್ಲಾರ.
ಹಾಂ, ಗೋಸ್ಲಾರ
ಹಾಂ, ಗೋಸಲ ನಾವೀಗ ಬಾಲಗೊಂಡ ಮಗಳು ಹೊಡ್ಕೊಂಡಿವಲ್ಲ, ಗೋಸಲಾರ ಮತ್ತೆ ಅವ್ರು ಬಾಲಗೊಂಡ ಮಗಳು ಬಾಲಗೊಂಡರಲ್ಲಪ್ಪ ಬೀಗ್ರ.
ಹಾ ಅಯ್ಯೋ ಮತ್ತೆ ಬೀಗ್ರ ಆದ್ರೈತೆ ನೋಡ್ರಿ ಮಾವ್ರ ನಮ್ಮ ಅಣ್ಣಗ
ಏ
ಗಂಗನಾಳ ಅದಾವ, ಪರಾಪುರ ಅದಾವ, ಉಲ್ಸ್ನಟ್ಟಿ ಅದಾವ.
ಅದ ಬಿಡ.
ಹಾ ಎಷ್ಟ ಎಲ್ಲ ಇಲ್ಲಿ ಐತೆ ಬಳಗ.
ಏನಾರು ಮಾಡಿ.
ಇಲ್ಲ ಇಲ್ಲ, ಬ ಅಲ್ಲ, ಬೊಮ್ಮಳಗನ ಬೊಮ್ಮಳಗ ನಮ್ಮಲ್ಲಿ ಭಾಳ ಅದಾರ, ಭಾಳ ಮಂದಿ ಅದಾರ ಇಲ್ಲಿ.
ಒಂದ್ ಆಚೆಲಿ ಇದ್ದಾವ, ಒಂದ್ ಆಚೆಲೆ ನೋಡೋಣ. ಹ್ಮ್ ಬೊಮ್ಮಳ ಐತೆ, ಚಿಕ್ಕ ಬೊಮ್ಮಳ ಐತೆ.
ಇಲ್ಲಿ
ಈಗ ಒಂದ್ ವೇಳೆ ಹುಡ್ರಿದ್ರು ನಡಿತೈತೇನ?
ಏ ಆತ ಅಂದ ಕೆಲವು
ಈಗ ಏನ್ರ ಬಿಟ್ಟಾರ ಅನ್ನ ಒಂದ್ ಎರಡು ಹುಡ್ರು ಇದ್ವು ಅನ್ನ ಆ ಟೈಮ್ನಾಗ ಮತ್ತೆ ಹಿಂಗ ಐತಪ್ಪ ಅವ್ರು ಹೇಳಿದ್ರ ಗೌಡಪ್ಪ,
ಒಂದು ಸ್ವಲ್ಪ ಅಲ್ಲ ಮತ್ತೆ
ಹ್ಞೂ
ಅವ್ರು ಒಂದ್ ವೇಳೆ ಹೇಳಿದ್ರ ಹುಡ್ರು ಅದಾವಪ್ಪ ಒಂದ್ ಎರಡು ಮತ್ತೆ ಅದನ್ನ ಮಾಡ್ಕೊಂಡು ಹೋಗಪ್ಪ ಅಂದ್ರ
ಅಂತ ಜಗ್ ಹೇಳ್ಯಾರ, ಬೇಡ ಅಂತ ಹೇಳಿ.
ಬ್ಯಾಡ ಅಂದ್ಯೇನ?
ಹ್ಞೂ
ಮತ್ತೆ ಅದನ್ನ ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ.
ಅಲ್ಲ ಹಿಂಗದ
ಒಂದ್ ವೇಳೆ ಹೇಳ್ತಿರ್ತಾರ ಅವ್ರಲ್ಲಿ.
ಅದು ಹೇಳ್ತಾರೆ, ಬೇಡ ಅಂತ ಹೇಳಿ.
ಬಿಡ್ರ ಅಂದ್ರೆ.
ಹಾ
ಈತೇನಂದ್ರ ಸ್ವಂತ ತನ್ನ ಮಕ್ಕಳಾಗಿರ್ಬೇಕು.
ಹ್ಮ್
ಹ್ಞೂ,
ನೀನೊಬ್ರು ಮಕ್ಳು ತಗೊಂಬಂದು ನಾನು ಯಾಕೆ ಜೋಪಾನ ಮಾಡ್ಬೇಕು, ನನಗೆ ಏನ್ ತ್ಯಾಗಿ ಬರ್ಬೇಕು, ನನಗ
ಹೌದು ಹೌದು. ಅಲ್ಲಿಂದ ಆತ ಮುಂದೆ
ಕೊಳ್ಳ
ನನ್ನ ವಂಶದ ಮಕ್ಳು ಇರ್ಬೇಕು ಅನ್ನೋದು ಈತಂದು.
ಬೆಳೆ ಮುಂದೆ ಬೆಳಿಬೇಕಾಗ್ತದೆ.
ಅದನ್ನ ಕರೆಕ್ಟ್. ಮತ್ತೆ ಅದ
ಹ್ಮ್
ಕೊಳ್ಳಾಗೈತಂತ
ಅದು ಹೇಳೋದು ಗೌಡಪ್ಪ ಹೇಳೋದು ಕರೆಕ್ಟ್ ಅದ.
ಈಗ ಹೊಲ ಕೊಡೋದು ಕೊಡ್ತೀವ.
ಕೊಳ್ಳೇಳ
ನಾವು ಅಲ್ಲಿ ಇರ್ತಾವ ಹುಡ್ರು ಅಂತಂದ್ರೆ ಏನಿದ್ರು ಬೇಡ ಅಂದ್ ನಾನು.
ಕೊಳ್ಳೇಳಗ.
ಹ್ಮ್
ಹ್ಞೂ,
ಹೌದು, ಅದು ಒಂದ್ ಸ್ವಲ್ಪ ಹೆಂಗಾದ್ರೂ ಅದ ತಾಯಿ ಅಂತ ಕಳ್ಳಂತ ಬರಕ ಬೇಕದ.
ಹಾಂ, ಹೋಗಕ್ಕಾಗಬೇಕು
ಏಯ್
ಹಾ
ಅದಕ್ಕೆ.
ಜಗ್ಗತ್ತಪ್ಪ ಅದು.
ಅವಾಗ ಒಂದ್ ಸ್ವಲ್ಪ ಇದಾಕತಿ ಅದ.
ಅಲ್ಲಿ ತಂದೆ ಬದ್ಲಾಕನ
ಹಾಂ,
ಏ ಗೌಡಪ್ಪ ಹಿಂಗಂತ ಮಾಡ್ಕೊಂಡ ನೋಡ ಎರಡು ಹುಡ್ರ ಅದಾವಂತ ಅಂತ ಅಂದ್ಬಿಡ್ತಾರ ಅಲ್ಲಿ.
ಹೌದಲ್ಲ ಅಲ್ಲೇ. ಹಾಂ ಹಾಂ ಅಂತ ಬರ್ತದೆ
ಅಲ್ಲಿ ಗೌಡಪ್ಪಂದ ಇದ ಅನ್ನಂಗ ಆಕತಿ.
ಬೇಕಾಗೆ ಬಿಡು, ಅಲ್ಲೇ ಹೇಳಿ ಎಲ್ಲ ಕೇಳಿದೆ, ಅಡ್ಡಾಡೀನಿ ಎಲ್ಲ.
ಅಲ್ಲಿ ಒಂದು ಸ್ವಲ್ಪ ಇದೆ ಬಿಗಿನೇಟ್ ಕಮ್ಮಿ ಆಗತ್ತದ.
ಏ ಬ್ಯಾಡ ಬ್ಯಾಡ, ಅದು ಏನಿದ್ರೆ ಅದು ನಿನ್ ಕೈ ಮೇಲೆ ಆಗಿರ್ಬೇಕು ತಡಿ ಅದು.
ಹ್ಞೂ, ಇನ್ನು ಒಂದು ಸಾವಿರ ಕುಡಿ ಬೆಳಿಬೇಕದು.
ಹಾ ಮಾಡೋಣ ಮಾಡೋಣ.
ಇಲ್ಲ ಇಲ್ಲ ಮಾಡೋಣ ಮಾಡೋಣ.
ಈ ಉಗಾದಿ ನದ್ಲೆ ಏನಾರ ನೋಡ್ರಪ್ಪ ಒಂದ್ ಸ್ವಲ್ಪ.
ಇಲ್ಲ, ಈ ಉಣಿ ಹೋಗ್ಬೇಕಿದೆ ಇದು ಇದು ಹೋಗ್ಲಿ, ಇನ್ನೇನೋ ಒಂದು ನಾಲ್ಕೈದು ದಿವಸ ಐತೆ ಉಣಿ,
ಈ ಉಣಿ ಕಳ್ರಿ, ಒಳ್ಳೆ ಉಣಿ ಕಳ್ರಿ.
ಏನಾದ್ರು
ಹೋಳಿ ಉಣಿ ಹೋಗ್ಬೇಕದು ಎಲ್ಲ ಯಾಕಂದು.
ಹಾ ಒಳ್ಳೆ ಉಣಿ ಕಳ್ರಿ. ಗೌಡ್ರ ಲಗ್ನ ಅಂದ್ರೆ ದಾಮ್ ಧೂಮ್ ಅನ್ನಂಗ್ ಮಾಡ್ಬೇಕು ಅದನ್ನ. ಹಾ ನೋಡಿ
ಆತೇನಂತಾನ ಅಲ್ಲಿ ಮಕ್ಳಿಗೆ ಗೊತ್ತಾಗಬಾರ್ದು, ಹೆಣ್ಣಿನ ಮನೆ ಮುಂದೆ ಮಾಡಿಬಿಡ್ರ ಅಂತಾನ.
ಹ್ಞೂ ಹ್ಞೂ,
ಎಣ್ಣೆ ಮನೆ ಮುಂದೆ ಅವ್ರಿಗೆ ಗೊತ್ತಾಗಲ್ಲ ಅಂತಾನಾತ.
ಮಾಡ್ತಾನೆ, ಗೊತ್ತಾಕತ್ತ ಬಿಡ್ತೈತೆ.
ಅಲ್ಲ ಗೊತ್ತ ಅಲ್ಲ, ಏನಾರ ನಿನ್ಗೆ ಗೊತ್ತಾಗೋದಲ್ಲ ಅದು.
ಹ್ಞೂ, ಗೊತ್ತಾಗದ ಅದು.
ಹ್ಞೂ
ಕಳ್ಸಿಂದ ಗೊತ್ತಾದ್ರೆ ಏನ್ ಮಾಡ್ತತೆ?
ಮಾಡ್ಕೊಂಬಂದ್ಮೇಲೆ ಬೇಕಾದಾಗ್ಲ ಅಂತಾನ ಹಿಂಗ.
ಹಾಂ, ಅಲ್ಲ ಅಲ್ಲ, ಅದು
ಮಾಡ್ಕೊಂಬಂದ್ ನೀನ್ ಏನಾಕತಿ ಗೌಡಪ್ಪ, ನೀನದ
ಏನಾಗಲ್ಲ.
ಅದೇನು ಖರೆ ಬಿಡೋದು
ಅದು ಏನಾಕತಿ ಹೇಳ.
ಹ್ಞೂ
ಅಲ್ಲ.
ಆಕೆ ಹೇಳ್ತಿ ಯಾವಲ್ಲ ನೀನಂತಾರ.
ಬಾ ಅಜ್ಜ.
ಮ ಮರಿದಮ್ಮವ್ವ ಎಲ್ಲರಿ ನಿನ್ ಕಡೆ ಗೊತ್ತದ ತಿಳ್ಸಪ್ಪ, ನೀನ್ ತಿಳ್ಸು
ಬಂದು ಕಳ್ತೀನಿ ಅಂತ ಹೇಳಿ ನಾನು ಆತಗೆ.
ಅಲ್ಲ
ನೀನ್ ತಿಳ್ಸು ನೋಡನ್ರಿ.
ಆಯ್ತು ಅಜ್ಜ ಬಾ ಬಾ.
ಅಲ್ಲ, ಬೇಡ ಅಂತ
ಮತ್ತೆ ಚಾತ್ ಯಾರು ಕೊಡ್ತಾರ ಅದನ್ನ?
ಏ ಇಲ್ಲಿ ಅದಾರ ಬಾ, ಬ್ರೋಕರ್ ಅದನ.
ಏ ನಾವು ಕೊಡೋ ಜಾಗ
ಅದಾನ.
ನಾಳೆ ಇದ್ದಕ್ ಒಂದಿಟ್ಟು ಕೈಯ ಆಡ್ಸ್ಬೇಕು.
ತಾವು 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 ನಾವು ನಾವು ಕೊಡ್ತೀವಿ.
ಹೋಯ್ ಬರ್ತಾರ ಗೌಡ್ರ?
ಹಾಂ
ಹ್ಞೂ,
ಹೋಯ್ ಬರ್ತಾರ?
ಹ್ಞೂ, ಹೋಗಿ ಬರ್ತೀನಿ
ನೋಡಣ ನೋಡಣ.
ನೋಡೋಣ ತಗೋರಿ.
ಅಲ್ಲಿ.